ನಮಸ್ಕಾರ. DEVARE GATHI, ಪ್ರತಿ ಜೀವಾತ್ಮದಲ್ಲೂ ಪರಮಾತ್ಮ. ನಾನು Pranav Sharma. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಸಂಕ್ರಾಂತಿ ಬಂದಿದೆ. ಸಂಕ್ರಮಣ ಅಂತ ಕೂಡ ಕರಿತೇವೆ. ಸಂಕ್ರಮಣ ಅಂತಂದ್ರೆ ಕ್ರಮಣ, ಚಲಿಸುವುದು, ಸಮ್ಯಕ್ ಮುಂದೆ ಒಳ್ಳೆಯ ರೀತಿಯಲ್ಲಿ. ಹಾಗಾಗಿ ಮನುಷ್ಯನಿಗೆ ಒಳ್ಳೆಯ ಕ್ರಾಂತಿಯನ್ನ ಮಾಡಲಿಕ್ಕೆ, ಒಳ್ಳೆಯ ಒಂದು ನಿರ್ಧಾರವನ್ನು ತಗೊಳ್ಳಿಕ್ಕೆ ಈ ಸಂಕ್ರಾಂತಿ ಹಬ್ಬ ಅನ್ನುವಂಥದ್ದು ಹೇತುಕವಾಗಿರುವಂಥ ಸಾಧನ. ಹಾಗೆ ನಮ್ಮ ಜೀವನದಲ್ಲೂ ಒಳ್ಳೆಯ ದಾರಿ ನಮಗೆ ಪ್ರಾಪ್ತವಾಗಲಿ, ಮುಂದೆ ನಾವು ಒಳ್ಳೆ ಹೆಜ್ಜೆ ಇಡುವಂಥವರಾಗಲಿ ಅಂತ ಹೇಳಿ ಸಂಕ್ರಾಂತಿಯ ಶುಭ ಹಾರೈಕೆಗಳನ್ನ ತಮ್ಮೆಲ್ಲರಿಗೂ ಕೂಡ ಅಂದಿಸ್ತಾ, ಈ ವರ್ಷ ಸಂಕ್ರಾಂತಿ 14ನೇ ತಾರೀಕು ಜನವರಿ ಬಂದಿರುವಂಥದ್ದು. 14ನೇ ತಾರೀಕಿನ ನಮಗೆ ಪುನರ್ವಸು ಮತ್ತೆ ಪುಷ್ಯ ನಕ್ಷತ್ರದ ಮಧ್ಯದಲ್ಲಿ ವಿಷ್ಕಂಭ ಯೋಗದಲ್ಲಿ ಬಾಲವಕರಣ ವೃಷಭ ಲಗ್ನದಲ್ಲಿ ರವಿ ಮಕರ ರಾಶಿಗೆ ಪ್ರವೇಶವನ್ನ ಮಾಡ್ತಾನೆ. ಹಾಗಾಗಿ ಮಕರ ಸಂಕ್ರಮಣ ಅಂತ ಕರಿತೇವೆ. ಪ್ರತಿ ತಿಂಗಳಲ್ಲೂ ಕೂಡ ರವಿ ಒಂದೊಂದು ರಾಶಿಗೆ ಸಂಚಾರವನ್ನ ಮಾಡ್ತಾನೆ. 30 ದಿನಗಳ ಕಾಲ ಒಂದು ರಾಶಿಯಲ್ಲಿದ್ದು ಇನ್ನೊಂದು ರಾಶಿಗೆ ಸಂಚಾರವನ್ನ ಮಾಡ್ತಾನೆ. ಆದ್ರೆ ಮಕರ ಸಂಕ್ರಮಣದಿಂದ ಹಿಡಿದು ಕರ್ಕಾಟಕ ಸಂಕ್ರಮಣ ಆಗೋವರೆಗೆ ಅಂತಹ ನಾವು ಸಮಯವನ್ನ ನಾವು ಉತ್ತರಾಯಣ ಪುಣ್ಯಕಾಲ ಅಂತ ಕರಿತೀವಿ. ದೇವತೆಗಳಿಗೆ ಹಗಲು ಅಂತ ಕೂಡ ಕರಿತೀವಿ. ಈ ಸಮಯದಲ್ಲಿ ಸಂಸ್ಕಾರಾದಿಗಳು, ಪೂಜಾದಿಗಳನ್ನ ಹೆಚ್ಚು ಮಾಡುವಂಥದ್ದು, ದೇವತಾ ಪ್ರತಿಷ್ಠೆಗಳು, ಇದನ್ನೆಲ್ಲ ಮಾಡಲಿಕ್ಕೆ ಸೂಕ್ತವಾಗಿರುವಂತಹ ಸಮಯ. ಹಾಗಾಗಿ ವಿವಾಹ, ಉಪನಯನಾದಿಗಳು, ಗೃಹ ಪ್ರವೇಶಾದಿಗಳು ಕೂಡ ನಮ್ಮ ಈ ಉತ್ತರಾಯಣ ಪುಣ್ಯಕಾಲದಲ್ಲಿ ಹೆಚ್ಚು ಮಾಡುವಂಥದ್ದು ಈ ನಮ್ಮ ಭಾರತ ಸಂಸ್ಕೃತಿಯಲ್ಲಿ ನೋಡ್ಬೋದು. ಸಂಕ್ರಾಂತಿ ಅಂದ ತಕ್ಷಣ ನಮಗೆ ಜ್ಞಾಪಕ ಬರುವಂಥದ್ದು ಎಳ್ಳು ಬೆಲ್ಲ. ಅಂದ್ರೆ ಚಳಿಗಾಲ, ಚಳಿಗೆ ನಮ್ಮ ದೇಹದಲ್ಲಿ ಇರುವಂತಹ ಈ ಕೊಬ್ಬಿನ ಅಂಶ ಸಹಜವಾಗಿ ಸ್ವಲ್ಪ ಕಡಿಮೆ ಆಗುವಂಥದ್ದು, ಎಣ್ಣೆಯ ಅಂಶ, ಜಿಡ್ಡಿನ ಅಂಶ ಕಡಿಮೆ ಆಗುವಂಥದ್ದು, ಮತ್ತೆ ಚರ್ಮ ಎಲ್ಲ ಒಡೆಯುವಂತಹ ಒಂದು ಸ್ಥಿತಿ ಸಹಜವಾಗಿ ಪ್ರಾಕೃತಿಕವಾಗಿ ನಿರ್ಮಾಣ ಆಗಿರುತ್ತೆ. ಅದನ್ನೆಲ್ಲದನ್ನ ಬ್ಯಾಲೆನ್ಸ್ ಮಾಡ್ಲಿಕ್ಕೋಸ್ಕರ ಹೆಚ್ಚು ಎಣ್ಣೆ ಜಿಡ್ಡು ಇರುವಂತಹ ಪದಾರ್ಥಗಳು, ಅದರಲ್ಲಿ ಕಡಲೆಕಾಯಿ ಮತ್ತೆ ಕೊಬ್ಬರಿ, ಎಳ್ಳು, ಹೀಗೆ ಹೆಚ್ಚು ಜಿಡ್ಡು ಅಂಶ ಇರುವಂತಹ ಪದಾರ್ಥಗಳು, ಯಾವ ಒಂದು ಎಸೆನ್ಷಿಯಲ್ ಫ್ಯಾಟ್ಸ್ ಅಂತ ಕರಿತೀವಿ, ಅದು ಯಾವ ಒಂದು ಪ್ರಕೃತಿದತ್ತವಾಗಿರುವಂತಹ ವಸ್ತುಗಳಲ್ಲಿ ಉಪಲಬ್ಧವಿದೆಯೋ ಅಂತಹ ವಸ್ತುಗಳನ್ನ ಸೇರಿಸಿ ದೇವರ ಮುಂದೆ ಅದನ್ನ ನಿವೇದನೆಯನ್ನು ಮಾಡಿ ಆ ಎಳ್ಳು ಬೆಲ್ಲವನ್ನ ತಿಂದು ಒಳ್ಳೆಯ ಮಾತನಾಡಿ, ಒಳ್ಳೆ ಮಾತಾಡಿ ಅಂತಂದ್ರೆ ಮುಂದೆ ಒಳ್ಳೆಯ ದಾರಿಯನ್ನ ಯೋಚನೆ ಮಾಡಿ ಅಂತ ಹೇಳಿ ನಮ್ಮ ಹಿರಿಯರು ನಮಗೆ ಒಂದು ಸಂಪ್ರದಾಯವನ್ನ ಕೊಟ್ಟಿದ್ದಾರೆ. ಈ ಮಕರ ಸಂಕ್ರಮಣದಲ್ಲಿ ಸಂಕ್ರಾಂತಿ ಪುರುಷ ಅನ್ನುವಂತಹ ಒಂದು ಸ್ವರೂಪವನ್ನ ಹೇಳಿ ಆ ಸ್ವರೂಪಕ್ಕೆ ಒಂದು ಫಲವನ್ನ ಹೇಳ್ತಾರೆ. ಮಹೋದರಿ ಅನ್ನುವಂತಹ ಸಂಕ್ರಾಂತಿ ಪುರುಷ ಆಗ್ನೇಯ ದಿಕ್ಕಿನಲ್ಲಿ ಗಮನ, ಪೂರ್ವ ದಿಕ್ಕಿನಲ್ಲಿರುವಂತಹ ದೃಷ್ಟಿ. ಹಾಗಾಗಿ ಚೋರರಿಗೆ ಒಳ್ಳೆ ಒಂದು ಫಲಗಳು ಪ್ರಾಪ್ತವಾಗತ್ತೆ. ಕಳ್ಳರು, ಕೆಟ್ಟ ಕೆಲಸ ಮಾಡತಕ್ಕಂಥವ್ರು, ಮತ್ತೆ ಸ್ವಾಭಾವಿಕವಾಗಿ ಜಗಳವನ್ನ ಉಂಟು ಮಾಡತಕ್ಕಂಥವ್ರು, ಈ ರೀತಿಯಾಗಿರುವಂತಹ ಜನಗಳಿಗೆ ಸ್ವಲ್ಪ ವಿಶೇಷ ಶುಭ ಫಲಗಳು ಅನ್ನುವಂಥದ್ದು ಪ್ರಾಪ್ತವಾಗತ್ತೆ. ಮತ್ತೆ ಚೋರ ಸೌಖ್ಯ, ಒಂದು ರೀತಿ ಕ್ಷಾಮ ಅನ್ನುವಂಥದ್ದು ಉಂಟಾಗುವಂಥದ್ದು. ಮತ್ತೆ ವಿಶೇಷವಾಗಿ ಹುರುಳಿ ಧಾನ್ಯ, ಅಂದ್ರೆ ಹುರುಳಿ ಧಾನ್ಯಕ್ಕೂ ಹೆಚ್ಚಾಗಿ ನಮಗೆ ಬರುವಂತಹ ಸಾಧ್ಯತೆ. ಇನ್ನು ಬೆಲೆ ಹೆಚ್ಚಾಗುವಂತಹ ವಸ್ತುಗಳ ಒಂದು ಬೆಲೆ ಹೆಚ್ಚಾಗುವಂತಹ ಸಾಧ್ಯತೆ ಇದೆ, ಅತಿವೃಷ್ಟಿ ಆಗುವಂತಹ ಸಾಧ್ಯತೆ. ಇನ್ನು ದುರ್ಭಿಕ್ಷ, ವ್ಯಾಧಿ ಪೀಡೆ, ಮತ್ತೆ ಕಾರಣ ಫಲ ಅಂತ ಹೇಳುವಂತ ರೀತಿ ಇರುವಂತಹ ಒಂದು ಸ್ವರೂಪ. ಹಾಗಾಗಿ ಒಟ್ಟಾರೆ ಸಂಕ್ರಾಂತಿ ಪುರುಷನ ಒಂದು ಫಲ ಅನ್ನುವಂಥದ್ದು ನಮಗೆ ಸ್ವಲ್ಪ ಅಷ್ಟು ಚೆನ್ನಾಗಿಲ್ಲದೆ ಇರುವಂತಹ ಕಾರಣದಿಂದ ಈ ವರ್ಷ ಅವನ ಫಲವಾಗಿ ಮುಂದಿನ ಸಂಕ್ರಾಂತಿಯವರೆಗೆ ಸ್ವಲ್ಪ ಸಣ್ಣ ಪುಟ್ಟ ರೀತಿಯಲ್ಲಿ ಅನಿಷ್ಟ ಫಲಗಳನ್ನ ನಾವು ನಿರೀಕ್ಷಣೆಯನ್ನ ಮಾಡಬಹುದು. ಹೀಗೆ ಒಂದು ತಿಂಗಳು ಮಕರ ರಾಶಿಯಲ್ಲಿ ರವಿ ಸಂಚಾರವನ್ನ ಮಾಡ್ತಾ ಇರ್ತಾನೆ. ಒಂದು ರಾಶಿಯಲ್ಲಿ 30 ದಿವಸಗಳು ಇರಬೇಕಾದ್ರೆ 12 ರಾಶಿಗಳ ಮೇಲೆ ಯಾವ ರೀತಿ ಪರಿಣಾಮವನ್ನ ಈ ರವಿಯ ಒಂದು ಸಂಚಾರ ಅನ್ನುವಂಥದ್ದು ಕೊಡುತ್ತೆ ಅನ್ನೋದನ್ನ ನಾವು ನೋಡೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ಕರ್ಮಸ್ಥಾನದಲ್ಲಿ ರವಿಯ ಒಂದು ಯೋಗ, ಅಂದ್ರೆ 10ನೇ ಸ್ಥಾನವನ್ನ ನಾವು ಮಕರ ರಾಶಿ ಅಂತ ಕರಿತೇವೆ. ಮೇಷರಾಶಿಗೆ 10ನೇ ಮನೆಯಾಗಿರುವಂತಹ ಮಕರ ರಾಶಿಯಲ್ಲಿ ರವಿ ಸಂಚಾರ ಮಾಡಬೇಕಾದ್ರೆ ಮೇಷರಾಶಿಯವರಿಗೆ ಕರ್ಮ ನಷ್ಟ ಆಗುವಂತಹ, ಕೆಲಸದ ವಿಚಾರದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳಾಗುವಂತಹ ಸಾಧ್ಯತೆ. ಮತ್ತೆ ಯಾರು ಈ ಧರ್ಮಾಚರಣೆಯನ್ನ ಮಾಡ್ತಾ ಇರ್ತಾರೆ, ಮಠಾಪತ್ಯವನ್ನ ಮಾಡ್ತಾ ಇರ್ತಾರೆ, ಅಂದ್ರೆ ಒಂದು ಮಠ, ಒಂದು ಸಂಸ್ಥೆಯ ಒಡನಾಟವನ್ನ ಇಟ್ಕೊಂಡಿರ್ತಾರೆ, ಅಲ್ಲಿ ವಿಶೇಷವಾಗಿರುವಂತಹ ಹುದ್ದೆಯನ್ನ ಅಲಂಕರಿಸಿರ್ತಾರೆ, ಅಂತವರಿಗೆ ಸ್ವಲ್ಪ ತೊಂದರೆ ಆಗುವಂಥದ್ದು. ಮತ್ತೆ ದೇವಾಲಯಗಳನ್ನ ಯಾರು ಮಾಡ್ತಾ ಇರ್ತಾರೆ, ಮೇಷರಾಶಿಯವರು ದೇವಾಲಯಗಳ ನಿರ್ವಹಣೆಯನ್ನ ಯಾರು ಮಾಡ್ತಾ ಇರ್ತಾರೆ, ಆಡಳಿತವನ್ನ ಯಾರು ಮಾಡ್ತಾ ಇರ್ತಾರೆ, ಅಂತವರಿಗೆ ಸ್ವಲ್ಪ ತೊಂದರೆ ಆಗುವಂಥದ್ದು. ಮತ್ತೆ ಸಾಮಾಜಿಕವಾಗಿರುವಂತಹ ಒಂದು ಕಾರ್ಯಕ್ರಮಗಳು ನಡೆಯುವಂತಹ ಒಂದು ಸ್ಥಳಗಳು, ವಿಶೇಷವಾಗಿ ಈ ಟೌನ್ ಹಾಲ್ ಅಂತ ನಾವೇನ್ ಕರಿತೀವಿ, ಆ ರೀತಿಯಾಗಿರುವಂತಹ ಒಂದು ಸಾಮಾಜಿಕ ಕಾರ್ಯಕ್ರಮಗಳು ನಡೆಯುವಂತಹ ಯಾವುದೋ ಒಂದು ವಿವಾಹ ಮಂಟಪ ಆಗಿರ್ಬೋದು ಅಥವಾ ಇನ್ಯಾವುದೇ ಸಾಮಾಜಿಕ ಕಾರ್ಯಕ್ರಮಗಳನ್ನ ಮಾಡತಕ್ಕಂಥವರಿಗೆ ಒಂದಷ್ಟು ತೊಂದರೆಗಳು ಉಂಟಾಗುವಂತಹ ಸಾಧ್ಯತೆ ಕಾಣುತ್ತೆ. ಕಾಲಿನಲ್ಲಿ ವಿಶೇಷವಾಗಿ ನೋವು ಬರುವಂತಹ ಸಾಧ್ಯತೆಗಳಿದೆ. ಹಾಗಾಗಿ ಆ ತೊಡೆ ಭಾಗಗಳಲ್ಲಿ ಮತ್ತೆ ಮಂಡಿ ಭಾಗದಲ್ಲಿ ನೋವು ಬರುವಂತಹ ಸಾಧ್ಯತೆಗಳು ಈ ಮೇಷರಾಶಿಯವರಿಗೆ ಕಾಣಸಿಗುತ್ತೆ. ಅದು ಬಿಟ್ಟು ಸಂಕ್ರಾಂತಿಯ ಫಲ ಅನ್ನುವಂಥದ್ದು ಶುಭದಾಯಕವಾಗಿ ಅಂತಾನೆ ಹೇಳ್ಬೋದು. 70 ಭಾಗ ಒಂದಷ್ಟು ಅಶುಭ ಇದ್ರೂ ಒಂದು 30 ಭಾಗದಷ್ಟು ಫಲಗಳು ಅನ್ನುವಂಥದ್ದು ಶುಭದಾಯಕವಾಗಲಿದೆ. ಯಾಕಂದ್ರೆ ಗುರುವಿನ ಬಲ ಇದೆ, ಶನಿಯ ಬಲ ಇದೆ. ಹಾಗಾಗಿ ಒಟ್ಟಾರೆ ಮೇಷರಾಶಿಯವರಿಗೆ ಈ ಸಂಕ್ರಾಂತಿಯ ಒಂದು ತಿಂಗಳ ಫಲವಾಗಿ ಸ್ವಲ್ಪ 70 ಭಾಗದಷ್ಟು ಅನಿಷ್ಟ ಫಲಗಳನ್ನ ನಿರೀಕ್ಷಣೆಯನ್ನ ಮಾಡ್ಬೋದು. ಹಾಗಾಗಿ ಸೋಷಿಯಲಿ ಗುರುತಿಸ್ಕೊಂಡಿರ್ತಕ್ಕಂತಹ ಜನಗಳು, ಸೊಸೈಟಿನಲ್ಲಿ ಹೆಚ್ಚು ಒಂದು ಮಾನ್ಯತೆಯನ್ನ ಪಡೆದಿರ್ತಕ್ಕಂತಹ ಜನಗಳು, ಅವರ ಒಂದು ಗೌರವಕ್ಕೆ ಧಕ್ಕೆ ಬರದೇ ಇರೋ ರೀತಿ ನಡ್ಕೊಳ್ಳುವಂಥದ್ದು ಬಹಳ ಮುಖ್ಯ. ಮತ್ತೆ ಸಮಯೋಚಿತವಾಗಿರುವಂತಹ ನಿರ್ಧಾರ, ತಾಳ್ಮೆಯಿಂದ ತಗೊಂಡಂತಹ ನಿರ್ಧಾರ ನಿಮ್ಮನ್ನ ಪಾರ್ ಮಾಡುತ್ತೆ. ಇದಕ್ಕೆ ಏನ್ ಮಾಡ್ಬೋದು? ಆದ್ರೆ ನಮ್ಗೆ ಈ ರೀತಿ ಏನೋ ಒಂದಷ್ಟು ಸಮಸ್ಯೆಗಳಾಗ್ತಿದೆ, ಸಾಮಾಜಿಕವಾಗಿ ಒಂದಷ್ಟು ಹೆಸರು ಹಾಳಾಗುವಂತ ಒಂದು ಪರಿಸ್ಥಿತಿ ಬರ್ತಿದೆ ಅಂತಂದ್ರೆ ಏನ್ ಮಾಡ್ಬೋದು? ರವಿ ವಿಶೇಷವಾಗಿ ಈ ರಾಜಕೀಯವಾಗಿರುವಂತಹ ಒಂದು ಬೆಳವಣಿಗೆಯನ್ನು ಕೊಡುವಂತಹ ಗ್ರಹ ಕೂಡ ಅವನೇ ಆಗಿರ್ತಾನೆ, ಅವನು ರಾಜ. ಹಾಗಾಗಿ ಈ ರಾಜಕೀಯವಾಗಿ ಗುರುತಿಸ್ಕೊಂಡಿರ್ತಕ್ಕಂಥ ಜನಗಳಾಗಿರ್ಬೋದು, ಸಾಮಾಜಿಕವಾಗಿ ಗುರುತಿಸ್ಕೊಂಡಿರ್ತಕ್ಕಂಥ ಜನಗಳಾಗಿರ್ಬೋದು, ಅವರು ವಿಶೇಷವಾಗಿ ಏನ್ ಮಾಡ್ಬೇಕು ಅಂತಂದ್ರೆ ಈಶ್ವರನ ಆರಾಧನೆಯನ್ನ ಸೋಮವಾರ ಅಥವಾ ರವಿವಾರ ಎರಡೂ ದಿವಸ, ಸೋಮವಾರ ಈಶ್ವರನಿಗೆ ವಿಶೇಷ, ರವಿಯಿಂದ ಈ ಫಲಗಳು ಪ್ರಾಪ್ತವಾಗುವಂತಹ ಕಾರಣದಿಂದ ವಿಶೇಷವಾಗಿ ರವಿವಾರ ಈ ಈಶ್ವರನಿಗೆ ಪೂಜೆಯನ್ನ ಮಾಡುವಂಥದ್ದು, ಸೂರ್ಯ ನಮಸ್ಕಾರವನ್ನು ಮಾಡುವಂಥದ್ದು ಅಥವಾ ಗೋಧಿಯನ್ನು ದಾನವನ್ನು ಮಾಡುವಂಥದ್ದು ಶುಭ ಫಲಗಳನ್ನ ತಂದುಕೊಡುತ್ತೆ. ಎಲ್ಲ ಮೇಷರಾಶಿಯವರಿಗೆ ಒಳ್ಳೆಯದಾಗ್ಲಿ. ನಮಸ್ಕಾರ.
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ 30ರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನ ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ 48 ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ devaregati.com website ಅನ್ನ ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.